ಇನ್ನು ಮುಡಾ ಸೈಟ್ ಹಂಚಿಕೆಯಲ್ಲಿ ಯಾವ ಹಗರಣ ಕೂಡ ಆಗಿಲ್ಲ ಅಂತ ಮುಖ್ಯಮಂತ್ರಿಗಳು ಮತ್ತೆ ಹೇಳಿದ್ದಾರೆ. ಇನ್ಫ್ಯಾಕ್ಟ್ TV9 ಜೊತೆ ಮಾತನಾಡಿರುವಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ EXCLUSIVE ಸಂದರ್ಶನದಲ್ಲಿ ಇಂಥ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ವಿಪಕ್ಷಗಳ ಆರೋಪದಲ್ಲಿ ಯಾವುದೇ ಸತ್ಯಾಂಶವಿಲ್ಲ, ಇದು ರಾಜಕೀಯ ದ್ವೇಷ, ದುರುದ್ದೇಶವಾಗಿ ಮಾಡಿರುವಂಥ ಆರೋಪ. TV9 exclusive ಸಂದರ್ಶನದಲ್ಲಿ ಸಿಎಂ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲಿ ತಪ್ಪಾಗಿದೆ, ಎಲ್ಲಿ ಎಡವಟ್ಟಾಗಿದೆ, ಕಾನೂನಾತ್ಮಕವಾಗಿ ಎಲ್ಲವೂ ಸರಿಯಾಗಿದೆ, ಕಾನೂನಿನ ವಿರುದ್ಧವಾಗಿದೆ ಅಂತ ಹೇಳಿ ಅದನ್ನು ತೋರಿಸಲಿ, ಎಸ್ಟಾಬ್ಲಿಷ್ ಮಾಡಲಿ ವಿಪಕ್ಷಗಳು ಅನ್ನುವಂಥ ಮಾತನ್ನು ಈಗ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ.
ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್, ತಾವು ಈ ಕಳಂಕರಹಿತ ರಾಜಕಾರಣಿ, ಯಾರು ಏನೇ ಆರೋಪ ಮಾಡಿದ್ರು ಕೂಡ ಈ ಆರೋಪಗಳನ್ನು ಯಾರೂ ಸಾಬೀತು ಮಾಡೋಕ್ಕಾಗಿಲ್ಲ. ಆರೋಪಗಳು ಮಾಡ್ಬೋದು ರಾಜಕಾರಣದಲ್ಲಿ ಅತ್ಯಂತ ಸಹಜವಾಗಿ. ನೀವೊಬ್ಬ ಕಳಂಕರಹಿತ ರಾಜಕಾರಣಿ, ಪ್ರಬುದ್ಧವಾದಂಥ ರಾಜಕಾರಣಿ, ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾಕೆ ಎಡವಟ್ಟು ಮಾಡ್ಕೊಂಡ್ರಿ ಸರ್? ನನ್ನ ಪ್ರಶ್ನೆ.
ಎಡವಟ್ಟೆ ಆಗಿಲ್ವಲ್ರಿ. ವೇರ್ is the ಎಡವಟ್ಟು? ಎಡವಟ್ಟು ಅಂತ ಅನ್ನೋದು ಎಲ್ಲಾಗಿದೆ? It's not a scandal at all. There is no truth in the allegations made by the opposition.
ಇದು ಸೃಷ್ಟಿ ಹಂಗಾದ್ರೆ
ಸೃಷ್ಟಿ ಫೇಕ್ ರಾಜಕಾರಣಕ್ಕೋಸ್ಕರವಾಗಿ ಮಾಡ್ತಾ ಇರ್ತಕ್ಕಂಥ, ದುರುದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥ ಆರೋಪಗಳು ಇವೆ ಹೊರತು ಎಲ್ಲಿ ತಪ್ಪಾಗಿದೆ, ಎಲ್ಲಿ ಇಲ್ಲಿಗಾಲಿಟಿ ಆಗಿದೆ?
ಕೆಲವೊಂದಿಷ್ಟು ಅನುಮಾನ ಬರೋದಕ್ಕೆ ಕೆಲವೊಂದು ಕಾರಣಗಳು ಅಂದರೆ ಆಗಿರುವಂಥ ಈ ದಾಖಲೆಗಳನ್ನು ನೋಡ್ತಾ ಇದ್ದಾರೆ. ಇಲ್ಲಿ 2003ರಲ್ಲೇ ಮೂಡ ಮಲ್ಲಿಕಾರ್ಜುನ ಸ್ವಾಮಿಯವರು ತಮ್ಮ ಸಂಬಂಧಿ ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಒಂದು ಲೆಟರ್ ಕೊಡುತ್ತೆ. ಆ ಲೆಟ್ರಲ್ಲಿ ಇನ್ಫ್ಯಾಕ್ಟ್ ಲೆಟರ್ ಕೊಟ್ಟರು ಕೂಡ 2003ರಲ್ಲೇ ನಾವು ಜಮೀನು ಮಾಡಿದ್ವಿ ಅಂತ ಹೇಳುತ್ತೆ. ಆ ಲೆಟ್ರಲ್ಲೇ
ಯಾರಿಗೆ ಮಾರಿದ್ರೆ?
ಜಮೀನನ್ನು ಇನ್ಫ್ಯಾಕ್ಟ್ ಲೇಔಟನ್ನು ಮಾಡಿದ್ವಿ ಅಂತ ಸರ್, ಲೇಔಟನ್ನು ಮಾಡಿ ಸೈಟ್ ಹಂಚಿಕೆ ಆ ಜಾಗದಲ್ಲಿ ಮಾಡಿದ್ವಿ ಅಂತ ಹೇಳುತ್ತೆ.
ದಾಖಲಾತಿ ಇದೆಯೇ? ಕ್ರಯಪತ್ರ
ನನ್ನ ಪ್ರಶ್ನೆ ಇರುವಂಥದ್ದು ಸರ್ ಇಲ್ಲಿದೆ, ಇದರಲ್ಲಿ ಇನ್ಫ್ಯಾಕ್ಟ್ ಈ ಮೂಡ ಕೊಟ್ಟಿರುವಂಥ ದಾಖಲೆಗಳಲ್ಲಿ ಏನು ಹೇಳುತ್ತೆ ಅಂದರೆ ಸರ್, ಇಲ್ಲಿ ನೋಡಿ ಸರ್, 2003ರಲ್ಲೇ ರಾಮಸ್ವಾಮಿ ಎಂಬುವರಿಗೆ ನಾವು ಜಮೀನು ಕೊಟ್ಟಿದ್ವಿ ಅಂತ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಬರೆದಂಥ, ಇನ್ಫ್ಯಾಕ್ಟ್ ಸೈಟ್ ಕೊಟ್ಟಿದ್ವಿ ಅಂತ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಬರೆದಂಥ ಲೆಟರ್ಲೇ ಕೊಡುತ್ತೆ.
ಎಲ್ಲಿದೆ ಹಾಗಂತ, ಎಲ್ಲಿದೆ ಹಾಗಂತ? ಆಗಿದ್ರೆ
ಅಂದರೆ 2003ರಲ್ಲೇ ಲೇಔಟ್ ಆಗಿದ್ರು ಕೂಡ ಖರೀದಿ ಮಾಡಿದ 2000 ಲೇಟರ್ ವರ್ಷನಲ್ಲಿ ಲೇಔಟ್ ನಿರ್ಮಾಣ ಆದಮೇಲೂ ಕೂಡ ತಗೊಂಡ್ರಾ ಅಂತ ನನ್ನ ಪ್ರಶ್ನೆ.
ಆಗಿದ್ರೆ ಕೇಳಿಯಪ್ಪ, ಕೇಳಿ ಸ್ವಲ್ಪ, ನಾವು ಹೇಳಗಂಟ.
Sir yes please please.
92ರಲ್ಲಿ ಇದು ನೋಟಿಫಿಕೇಷನ್ ಆಗುತ್ತೆ, ಪ್ರಿಲಿಮಿನರಿ ನೋಟಿಫಿಕೇಷನ್ ಆಗುತ್ತೆ. 97ರಲ್ಲಿ ಫೈನಲ್ ನೋಟಿಫಿಕೇಷನ್ ಆಗುತ್ತೆ. 2300 ಹೆಂಗೆ ಬರ್ತದೆ? 1997ನಲ್ಲಿ ಆಗುತ್ತೆ. 1998ನಲ್ಲಿ ಡಿನೋಟಿಫಿಕೇಷನ್ ಆಗುತ್ತೆ. ಮಲ್ಲಿಕಾರ್ಜುನ ಸ್ವಾಮಿ ತಗೊಂಡಿರ್ತಕ್ಕಂಥದ್ದು 2004ರಲ್ಲಿ, ಅಂದರೆ 6 ವರ್ಷದ ನಂತರ. 2010ರಲ್ಲಿ ಪಾರ್ವತಿ ನನ್ನ ಹೆಂಡ್ತಿಗೆ ಅದು ದಾನಪತ್ರದ ಮೂಲಕ ಅವ್ರು ಕೊಡ್ತಾರೆ. So this is the facts, this are the facts. ಅದು ಮುಂಚಿತವಾಗಿ ಡಿನೋಟಿಫಿಕೇಷನ್ ಯಾರು ಮಾಡಿರೋದು?
99ರಲ್ಲಿ ಆಗಿದೆ, 98ರಲ್ಲಿ ಆಗಿದೆ, ಅಂದರೆ ಮೂಡನೇ ಮಾಡಿತ್ತು, ಗೌರ್ಮೆಂಟ್ ಮಾಡಿರುತ್ತೆ.
ಯಾರು ಮಾಡಿರೋದು ರೀ? ಮೂಡ ಮಾಡಿರ್ತದೆ ಅಥವಾ ಗೌರ್ಮೆಂಟ್ ಮಾಡಿರ್ತದೆ ಅಲ್ವಾ? ಡಿನೋಟಿಫಿಕೇಷನ್ ಆದಮೇಲೆ ತಗೊಂಡಿರೋದು 2004ರಲ್ಲಿ. ಕೈಗೆ ತಗೊಳ್ಳುವಾಗ ಯಾವುದೇ ಸೈಟ್ ಆಗಲಿ ಫಾರ್ಮೇಷನ್ ಆಗಲಿ ಮಾಡಿರಲ್ಲ. ಮಲ್ಲಿಕಾರ್ಜುನ ಸ್ವಾಮಿ ತಗೊಳ್ಳುವಾಗ ಸೈಟ್ ಫಾರ್ಮೇಷನ್ ಆಗಿರಲಿಲ್ಲ, ಡೆವಲಪ್ ಆಗಿರಲಿಲ್ಲ.
ಬರೀ ದಾಖಲೆಗಳ ಮೇಲೆ ಮಾತ್ರ ಇತ್ತು ಅಂತೀರಾ ಸರ್?
ಸೊ ನೋ ದಾಖಲೆಗೂ ಗೊತ್ತಿಲ್ಲ ನನಗೆ. ವಿರೋಧ ಪಕ್ಷದವರು ಬೇಕು ಅಂತ ಟೀಕೆ ಇದನ್ನು ಮಾಡ್ತಾ ಇದ್ದಾರೆ, ಯಾವುದು ಸಿಕ್ಕಲಿಲ್ವಲ್ಲ ಅವರಿಗೆ ಇಶ್ಯೂಸು. ಅದಕ್ಕೋಸ್ಕರವಾಗಿ ಲೀಗಲ್ ಆಗಿರೋದನ್ನು ಇಲ್ಲೀಗಲ್ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಅಲ್ಲ, ಆರೋಪ ಮಾಡುವಂಥವ್ರಿಗೆ ಈ ಕಡತಗಳನ್ನು, ದಾಖಲೆಗಳನ್ನು ಈ ಮುಡಾದಿಂದ ಕೊಟ್ಟಿರುವಂಥವರೇ ನಿಮ್ಮವರು ಅನ್ನುವಂಥ ಒಂದು ಆರೋಪ ಇದೆಯಲ್ಲ, ಒಂದು ಮಾತಿದೆ.
ಯಾರ ಕೊಡ್ಲಿರಿ, ನೀವು ಮಾಡಬೇಕಾದ್ರೆ ಜವಾಬ್ದಾರಿಯಿಂದ ಮಾಡಬೇಕಲ್ಲ. ಯಾರು ಕೊಟ್ಬಿಟ್ಟ ತಕ್ಷಣ ಇಲ್ಲಿಗಲ್ಲ ಮಾಡ್ತೀರಾ?
ಇನ್ನು ಹಿಂದುಳಿದ ವರ್ಗದವನು ಅನ್ನೋ ಕಾರಣಕ್ಕೋಸ್ಕರ ನನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅಂತ ಮಾತನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಹೇಳ್ತಿದ್ದಾರೆ. ನನ್ನ ಬಿಜೆಪಿಯವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಯಾಕೆಂದರೆ ನಾನು ಹಿಂದುಳಿದ ಜಾತಿಗೆ ಸೇರಿದವನು, ಈ ಕಾರಣಕ್ಕೋಸ್ಕರ ಬಿಜೆಪಿಯವರಿಗೆ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ನಾನು ಜಾತಿ ತರೋದಿಲ್ಲ, ಜಾತಿ ರಾಜಕೀಯ ಮಾಡಲ್ಲ, ನಾನೊಬ್ಬ ಅವಕಾಶ ವಂಚಿತ ಸಮುದಾಯದಿಂದ ಬಂದವನು ಅನ್ನುವಂಥ ಮಾತನ್ನು ಕೂಡ ಇದೇ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಹೇಳಿದರು.
ಸಿದ್ದರಾಮಯ್ಯನವರು ನಾವೊಬ್ಬ ಹಿಂದುಳಿದ ವರ್ಗದ ಒಬ್ಬ ನಾಯಕ, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರೋದನ್ನು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಅಂಥೇಳಿ ಜಾತಿ ತರುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಜಾತಿನ ಯಾವತ್ತೂ ಮಾಡಲ್ಲ, ಜಾತಿ ತರೋದಿಲ್ಲ, ಜಾತಿ ಮಾಡೋದೂ ಇಲ್ಲ.
It's very unfortunate sir.
I am an human being. But ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ನಾನು ಕೂಡ ಅವಕಾಶಗಳಿಂದ ವಂಚಿತರಾಗಿರೋನು, ಸಮೂಹದಿಂದ ಬಂದಿರೋನು, ಶೂದ್ರ ವರ್ಗದಿಂದ ಬಂದಿರೋನು, ಹಿಂದುಳಿದ ವರ್ಗದಿಂದ ಬಂದಿರೋನು. ಕೇಳ್ತಾ ಇದ್ದೀನಿ,
ಅಲ್ಲಲ್ಲ, ನಾನು ಹೇಳೋದು, ನಾನು ಕೂಡ ನಾನು ಕೂಡ ವಂಚಿತ ಅಂದ್ರಲ್ಲ, ನಿಮಗೆ ಬೇಕಾದಷ್ಟು ಅವಕಾಶಗಳು ಸಿಕ್ಕಿದೆ, ಅವಕಾಶಗಳು ನಿಮಗೆ ಸಿಗಬೇಕಾ ಅಂತ ನಾನು.
ಎಲ್ಲ ಇವ್ರು ಹೇಳಿದ್ರಲ್ಲಿ ಇವ್ರ ಪ್ರಶ್ನೆ. ನಾನು ಅವಕಾಶಗಳಿಂದ ವಂಚಿತ. ಈಗ ನನಗೆ ಅಕ್ಷರ ಕಲಿಯೋ ಅವಕಾಶ ಇತ್ತಾ? ನಾನು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿಲ್ವಾ?
ಯಾರು ಹೇಳ್ತಾರೆ ನೀವು ಕನ್ನಡ ಪಾಠ ಮಾಡ್ತೀರಿ ನೀವು.
ನಮ್ಮಪ್ಪ ಕೇಳ್ರಿ ಇಲ್ಲಿ, ನಮ್ಮಪ್ಪ ನಮ್ಮವ್ವ ಹೆಬ್ಬೆಟ್ಟು ಓದ್ತಾರೆ ಯಾಕೆ?
ಇನ್ನು EXCLUSIVE ಅಂತ ಸಂದರ್ಶನ ಇವತ್ತು ಸಂಜೆ 6:57ಕ್ಕೆ ಪ್ರಸಾರವಾಗುತ್ತೆ. ತುಂಬ ವಿವರವಾಗಿ ಮುಖ್ಯಮಂತ್ರಿಗಳು ಮಾತನಾಡಿದರೆ, ಒಂದಲ್ಲ ಎರಡಲ್ಲ ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಪ್ರಮುಖವಾಗಿ ವಾಲ್ಮೀಕಿ ನಿಗಮದ ಹಗರಣ, ಮೂಡಾ ಪ್ರಕರಣದಲ್ಲಂತೂ ತುಂಬ ವಿವರವಾಗಿ ಮಾತನಾಡಿದ್ದಾರೆ. ಸಾಕಷ್ಟು ಪ್ರಶ್ನೆಗಳಿತ್ತು, ಪ್ರಮುಖವಾಗಿ ಆ ಸೈಟ್ನ ವಿಚಾರ, ಅದಕ್ಕೆ ಬಂದಂಥ ಲೀಗಾಲಿಟಿ ವಿಚಾರ, ಅದೇ ರೀತಿ ಮೂಡಾದ ಕಾರ್ಯನಿರ್ಧಾರ, ಇದೆಲ್ಲದರ ಬಗ್ಗೆ ವಿವರವಾಗಿ ಮಾತನಾಡಿದ್ದಾರೆ. ಹಾಗಾಗಿ ಒಂದು EXCLUSIVE ಆದಂಥ, ತುಂಬ ಇನ್ಕ್ಲೂಸಿವ್ ಆದಂಥ ಈ ಸಂದರ್ಶನ ಇದೆ. ಇವತ್ತು ಸಂಜೆ 6:57ಕ್ಕೆ ಪ್ರಸಾರವಾಗುತ್ತೆ.